ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಟೋಕರ್ ಕೋಳಿ ಕಬ್ಬಲಿಗ ಸಮಾಜದ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ ಸಂಘಟನೆಯ ಪದಾಧಿಕಾರಿಗಳು.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನೋಡ್ರಿ ಸ್ವಲ್ಪ ಮುಂದಕ್ಕೆ.
ಅದರಂತೆ ಮುಂದೆ ಇಪ್ಪತ್ತೊಂದನೇ ತಾರೀಕು ನಡೆಯಲಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ನಿಮಿತ್ತ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಇವತ್ತು ಪತ್ರಿಕಾಗೋಷ್ಠಿಯ ಮುಖಾಂತರ ಇಪ್ಪತ್ತೊಂದನೇ ತಾರೀಕು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಅಂಗವಾಗಿ ನಾವು ಈಗಾಗಲೇ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ಎಸ್ ತಂಗಡಿಯವರಿಗೂ ಮತ್ತು ಶಿಕ್ಷಣ ಇಲಾಖೆ ಸಚಿವರಾದಂಥ ಎಸ್ ಮಧು ಬಂಗಾರಪ್ಪನವರಿಗೂ, ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಅವರೆಲ್ಲರಿಗೂ ಈ ಅಂಬಿಗರ ಚೌಡಯ್ಯನವರ ಜಯಂತಿ ಬರೇ ಫೋಟೋ ಇಟ್ಟು ಪೂಜೆ ಮಾಡೋದು ನಡಿಬಾರದು. ಮುಂದೆ ಬರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ
ಮೈಕ್ ಒಂದೇ ಮೈಕ್ ಒಂದೇ.
ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಅಂಬಿಗರ ಚೌಡಯ್ಯನವರ ವಚನ, ವಿಚಾರಗಳು, ಕವಿಗೋಷ್ಠಿ, ಸಂವಾದಗಳ ಕಾರ್ಯಕ್ರಮವನ್ನು ಮಾಡಿದರೆ ಒಳ್ಳೆಯದಾಗ್ತದಂಥೇಳಿ ನಾವು ಈಗಾಗಲೇ ಮನವಿ ಪತ್ರ ಸಲ್ಲಿಸಿದ್ದೀವಿ. ಆ ಮನವಿ ಪತ್ರದ ಯಾವುದು ಪತ್ರಗಳು ನಮಗೆ ಇಲ್ಲಿವರೆಗೆ ಬಂದು ಮುಟ್ಟಿರುವುದಿಲ್ಲ. ಅವರು ನಾವು ಭೇಟಿಯಾದಾಗ ಇಲ್ಲ, ನಿಮ್ಮ ಭರವಸೆ ನಾವು ಈಡೇರಿಸ್ತೀವಿ ಅಂಥೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಪ್ರಕಾರ ನಮ್ಮ ಸಂಘಕ್ಕಾಗಲಿ ನಮಗೆ ಇಲ್ಲಿಯವರೆಗೂ ಯಾವುದು ಆದೇಶ ಪತ್ರ ಬಂದಿರುವುದಿಲ್ಲ. ಅದರ ನಿಮಿತ್ತ, ಯಾಕಂದರೆ ಕೆಲವೇ ದಿವಸ ಉಳಿತು ಈಗ ಅಂಬಿಗರ ಚೌಡಯ್ಯನ ಜಯಂತಿ, ಇಪ್ಪತ್ತೊಂದನೇ ತಾರೀಕು ಜಯಂತಿ ಇದೆ. ನಮಗೆ ಈಗಾಗಲೇ ತಲುಪಬೇಕಾಗಿತ್ತು, ತಲುಪಿಲ್ಲ. ಈಗ ಮೊನ್ನೆ ಜಿಲ್ಲಾಡಳಿತ ಅಂಬಿಗರ ಚೌಡಯ್ಯನವರ ಜಯಂತಿ ಕುರಿತು ಪೂರ್ವಭಾವಿ ಸಭೆ ಕರೆದಾಗ ಕೂಡ ನಾವು ತಿಳಿಸಿದ್ದೀವಿ. ಅಪರ ಜಿಲ್ಲಾಧಿಕಾರಿಗಳಿಗೂ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಈಗಾಗಲೇ ನಾವು ಅಂಬಿಗರ ಚೌಡಯ್ಯನ ಜಯಂತಿ ಕುರಿತು ನಾವು ಸನ್ಮಾನ್ಯ ಮುಖ್ಯಮಂತ್ರಿಗೆ ಎಲ್ಲರಿಗೂ ಭೇಟಿಯಾಗಿ ಆದೇಶ ಮಾಡಬೇಕಂತ ಹೇಳಿದ್ದೀವಿ. ವಿಚಾರ ಸಂಕಿರಣಗಳು, ಅಂಬಿಗರ ಚೌಡಯ್ಯನ ವಚನಗಳು ಶಾಲಾ ಕಾಲೇಜು ಮಕ್ಕಳಿಗೆ ಮತ್ತು ಪ್ರೌಢಶಾಲೆ ಮಕ್ಕಳಿಗೆ ವಿಶೇಷವಾಗಿ ಅವರ ವಚನಗಳನ್ನು ಒಂದು ಉಪನ್ಯಾಸ ಮಾಡುವ ಮುಖಾಂತರ ತಿಳಿಸಿದಾಗ ಅಂಬಿಗರ ಚೌಡಯ್ಯನವರ ಜಯಂತಿ ಜಯಂತ್ಯೋತ್ಸವ ಆಗಿ ಉಳಿತದ, ಒಂದು ಒಳ್ಳೆಯ ಸಂದೇಶ ಜನರಿಗೆ ಮುಟ್ತದ ಅನ್ನೋ ದೃಷ್ಟಿಯಿಂದ ನಾವು ಈಗಾಗಲೇ ಪೂರ್ವಭಾವಿ ಸಭೆಯಲ್ಲೂ ಕೂಡ ತಿಳಿಸಿದ್ದೀವಿ. ಅವರು ಕೂಡ ಎಲ್ಲ ನೀವು ಹೇಳಿದ್ದು ಮತ್ತು ಸರ್ಕಾರದ ಒಂದು ಪತ್ರದ ಒಂದು ನಾವು ನೋಡ್ತಾ ಇದ್ದೀವಿ. ಅದು ಬರಲಿಲ್ಲ ಅಂತಂದ್ರೂ ನಾವು ನಾವು ಈ ಜಿಲ್ಲಾ ಆಡಳಿತದಿಂದ ನಾವು ಎಲ್ಲ ಇಲಾಖೆಗಳಿಗೂ ಕಚೇರಿಗಳಿಗೂ ನಾವು ಸಂದೇಶ ರವಾನೆ ಮಾಡ್ತೀವಿ ಮತ್ತು ಆದೇಶ ಕೂಡ ಮಾಡ್ತೀವಿ ಅಂತ ಹೇಳಿದಕ್ಕೆ ಇವತ್ತು ನಾವು ಮತ್ತೊಮ್ಮೆ ನಮ್ಮ ಕರ್ನಾಟಕ ರಾಜ್ಯ ಸಂಘದ ವತಿಯಿಂದ ಕರ್ನಾಟಕ ರಾಜ್ಯ ಟೋಕರೆ ಕೋಳಿ ಕಬ್ಬಲಿಗ ಅಂಬಿಗ ಸಂಘದ ರಾಜ್ಯಾಧ್ಯಕ್ಷರಾದ ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡಿಕೊಂಡು ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೂ ಸರ್ಕಾರಕ್ಕೂ ಒತ್ತಾಯ ಮಾಡುತ್ತೇವೆ.
ಸರ್, ಶಿಕ್ಷಣ ಅಧಿಕಾರಿಗಳಿಗೆ ಮತ್ತು ನೀವು
ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಮತ್ತು ಎಲ್ಲ ಶಾಲಾ ಶಿಕ್ಷಣಾಧಿಕಾರಿಗಳು ಮತ್ತು ಸಂಸ್ಥೆಗಳಿಗೆ ಏನ್ರಿ ಪ್ರತಿಯೊಂದು ಆದೇಶ ಹೊರಡಿಸ್ಬೇಕಂತ ಈಗಾಗಲೇ ಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ. ಅವರು ಭರವಸೆ ನೀಡಿದ್ದಾರೆ, ನಾವೆಲ್ಲ ಆದೇಶ ಹೊರಡಿಸ್ತೀವಿ ಅಂತೇಳಿ. ಮತ್ತು ಅವ್ರಿಗೆ ಹೇಳಿದ್ದೀವಿ, ಅನುಪಾಲನಾ ವರದಿ ಜಿ ಪಿ ಆರ್ ಎಸ್ ಫೋಟೋಗಳೊಂದಿಗೆ ಅವರೆಲ್ಲ ಕಾರ್ಯಕ್ರಮಗಳು ಮಾಡಿದ್ದು ತಾವೆಲ್ಲ ಆದೇಶ ಮಾಡಬೇಕಂತಲೂ ಹೇಳಿದ್ದೀವಿ. ಯಾಕಂತಂದರೆ ಏನೂ ಮಾಡಿರಲ್ಲ, ನಾವು ಮಾಡೀವಿ ಅಂತೇಳಿ ಏನೇನೋ ಮಾಡ್ತಿರ್ತಾರೆ, ಅಂಥದ್ದು ಆಗಬಾರ್ದು. ಜಿ ಪಿ ಆರ್ ಎಸ್ ಫೋಟೋಗಳೊಂದಿಗೆ ನಮಗೆಲ್ಲ ಸಂದೇ ಸಂದೇಶ ಕೊಡಬೇಕಂತಲೂ ನಾವು ಈಗಾಗಲೇ ಮಂತ್ರಿಗಳಿಗೆ.
ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ತಾವು ಏನೋ ಕ್ರಮ ಕೈಗೊಳ್ಳೋದು?
ಮಾಡಲಿಲ್ಲ ಅಂತಂದರೆ ಮುಂದೆ ಬರುವ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ. ನಮ್ಮ ಸಂಘದ ವತಿಯಿಂದ ಸರ್ಕಾರ ಗಮನಕ್ಕೆ ತರ್ತೀವಿ ನಾವು, ಇದು ಮಾಡಲೇಬೇಕು, ಇದು ಅವಶ್ಯ ಅದ ಅಂತ ಹೇಳಿ ಕಿಶಿಂದ ನಾವು ಸರ್ಕಾರ ಗಮನಕ್ಕೆ ತರ್ತೀವಿ, ಒತ್ತಾಯ ಮಾಡ್ತೀವಿ ನಮ್ಮ ಸಂಘದ ವತಿಯಿಂದ.
ತಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಹರವಾಳ್.